ಕೇರಳದಲ್ಲಿ ಬ್ಯಾಕ್ ಬೆಂಚ್ ವ್ಯವಸ್ಥೆ ಕಡಿಮೆ. ಸಿನಿಮಾದಿಂದ ಶಿಕ್ಷಣದಲ್ಲಿ ಬದಲಾವಣೆ ತಂದ ಕೇರಳ. ಶಿಕ್ಷಕರೊಂದಿಗಿನ ಸಂವಾದ ಸುಧಾರಿತವಾಗಿದೆ. ಇದಕ್ಕೆ ಶಿಕ್ಷಕರ ತರಬೇತಿ, ಮೂಲಸೌಕರ್ಯ ಸುಧಾರಣೆ ಮತ್ತು ಶಿಕ್ಷಣ ನೀತಿಯ ಬೆಂಬಲದ ಅಗತ್ಯ ಇದೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ವಿನೇಶ್ ವಿಶ್ವನಾಥ್ ಅವರ ನಿರ್ದೇಶನದ ಸ್ಥಾನಾರ್ಥಿ ಶ್ರೀಕುಟ್ಟನ್ ಚಲನಚಿತ್ರ ಕೇರಳದ ಶಿಕ್ಷಣ ವ್ಯವಸ್ಥೆಯಲ್ಲಿ ಗಮನಾರ್ಹ ಬದಲಾವಣೆಗೆ ಕಾರಣ ಆಗಿದೆ. ಈ ಚಿತ್ರ ಶಾಲಾ ತರಗತಿಯಲ್ಲಿ ಸಾಂಪ್ರದಾಯಿಕ ಆಸನ ವ್ಯವಸ್ಥೆಯನ್ನು ಪರಿವರ್ತಿಸಿ ಶಿಕ್ಷಣದಲ್ಲಿ ಆಕರ್ಷಕ ಮತ್ತು ಪರಿಣಾಮಕಾರಿ ವಿಧಾನವನ್ನು ಪರಿಚಯಿಸಿದೆ. ಸಾಮಾನ್ಯವಾಗಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳನ್ನ ಎರಡು ಸಾಲುಗಳಲ್ಲಿ ಬೆಂಚ್ಗಳ ಮೇಲೆ ಕೂರಿಸಿ ಪಾಠವನ್ನು ಮಾಡಲಾಗತ್ತೆ. ಆದರೆ ಈ ಚಿತ್ರದಲ್ಲಿ ತೋರಿಸಲಾದಂಥ ಅರ್ಧ ವೃತ್ತಾಕಾರದ ಆಸನ ವ್ಯವಸ್ಥೆ ಶಿಕ್ಷಕರಿಗೆ ಎಲ್ಲಾ ವಿದ್ಯಾರ್ಥಿಗಳ ಮೇಲೆ ಗಮನ ಹರಿಸೋಕೆ ಅನುವು ಮಾಡಿಕೊಡುತ್ತೆ. ಸೊ ಇದರಿಂದಾಗಿ ಬ್ಯಾಕ್ ಬೆಂಚ್ ಅನ್ನೋ ಪರಿಕಲ್ಪನೆಯೇ ತೊಲಗಿ ಹೋಗುತ್ತೆ. ಸ್ಥಾನಾರ್ಥಿ ಶ್ರೀಕುಟ್ಟನ್ ಚಲನಚಿತ್ರ ಶಿಕ್ಷಕರು ತರಗತಿಯ ಮಧ್ಯದಲ್ಲಿ ನಿಂತು ಅರ್ಧ ವೃತ್ತಾಕಾರದಲ್ಲಿ ಜೋಡಿಸಲಾದ ಬೆಂಚ್ಗಳ ಸುತ್ತನೂ ವಿದ್ಯಾರ್ಥಿಗಳಿಗೆ ಪಾಠ ಮಾಡೋ ದೃಶ್ಯ ಇದೆ. ಸೊ ಈ ವಿಧಾನ ಶಿಕ್ಷಕರಿಗೆ ಎಲ್ಲಾ ವಿದ್ಯಾರ್ಥಿಗಳ ಜೊತೆಗೆ ನೇರ ಸಂಪರ್ಕ ಸಾಧಿಸೋಕೆ ಮತ್ತು ತರಗತಿಯಲ್ಲಿ ಸಕ್ರಿಯ ಭಾಗವಹಿಸುವಿಕೆಯನ್ನು ಉತ್ತೇಜಿಸೋಕೆ ಸಹಾಯಕ ಆಗುತ್ತೆ. ಸೊ ಈ ಸೃಜನಶೀಲ ಆಸನ ವ್ಯವಸ್ಥೆಯಿಂದ ಸ್ಫೂರ್ತಿಗೊಂಡಂಥ ಕೇರಳದ ಹಲವು ಶಾಲೆಗಳು ತಮ್ಮ ತರಗತಿಗಳಲ್ಲಿ ಈ ವಿಧಾನವನ್ನು ಅಳವಡಿಸಿಕೊಂಡಿದೆ ಅಂತ ನಿರ್ದೇಶಕ ವಿಶ್ವನಾಥ್ ತಿಳಿಸಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಈ ಬದಲಾವಣೆಯಿಂದ ವಿದ್ಯಾರ್ಥಿಗಳು ಹೆಚ್ಚು ಗಮನ ಕೊಡುವಂತಾಗಿದ್ದು ಶಿಕ್ಷಕರೊಂದಿಗಿನ ಸಂವಾದ ಸುಧಾರಿತಾಗಿದೆ. ಇನ್ನು ಆಸಕ್ತಿಕರ ವಿಚಾರ ಅಂತಂದ್ರೆ ಈ ಆಸನ ವ್ಯವಸ್ಥೆ ಪರಿಕಲ್ಪನೆ ಅನ್ನೋದು ಕೇರಳದಲ್ಲಿ ಹೊಸದೇನಲ್ಲ. 1994ರಲ್ಲಿ ಕೇಂದ್ರ ಸರ್ಕಾರ ಕರ್ನಾಟಕ, ಕೇರಳ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಜಿಲ್ಲಾ ಪ್ರಾಥಮಿಕ ಶಿಕ್ಷಣ ಕಾರ್ಯಕ್ರಮ DPEP ಶುರು ಮಾಡಿತ್ತು. ಸೊ ಈ ಕಾರ್ಯಕ್ರಮದ ಅಡಿಯಲ್ಲಿ ಕೆಲವು ಶಾಲೆಗಳು ಆಸನ ವ್ಯವಸ್ಥೆಯಲ್ಲಿ ಪ್ರಾಯೋಗಿಕ ಬದಲಾವಣೆಗಳನ್ನು ತಂದಿದ್ವು. ಆದರೆ ಬಹುತೇಕ ಶಿಕ್ಷಣ ಸಂಸ್ಥೆಗಳು ಸಾಂಪ್ರದಾಯಿಕ ಸಾಲು ವ್ಯವಸ್ಥೆಯನ್ನು ಮುಂದುವರಿಸೋಕೆ ಆದ್ಯತೆಯನ್ನು ನೀಡಿದ್ವು. ಆದರೆ ಸ್ಥಾನಾರ್ಥಿ ಶ್ರೀಕುಟ್ಟನ್ ಚಿತ್ರ ಈ ಪರಿಕಲ್ಪನೆಯನ್ನ ಮತ್ತೆ ಜನಪ್ರಿಯಗೊಳಿಸಿ ಶಾಲೆಗಳು ಈ ವಿಧಾನವನ್ನ ಗಂಭೀರವಾಗಿ ಅಳವಡಿಸಿಕೊಳ್ಳೋಕೆ ಪ್ರೇರೇಪಿಸಿದೆ. ಇನ್ನು ಇದರಿಂದ ಎಲ್ಲಾ ವಿದ್ಯಾರ್ಥಿಗಳು ಶಿಕ್ಷಕರಿಗೆ ಕಾಣ್ತಾ ಇರ್ತಾರೆ. ಇದರಿಂದ ಯಾವುದೇ ವಿದ್ಯಾರ್ಥಿ ಶಿಕ್ಷಕರ ಗಮನದಿಂದ ಹೊರಗೆ ಉಳಿಯೋದಿಲ್ಲ. ಸೊ ಈ ವ್ಯವಸ್ಥೆ ಚರ್ಚಾ ಸ್ಪರ್ಧೆ ಮತ್ತು ಗುಂಪು ಕೆಲಸವನ್ನ ಉತ್ತೇಜಿಸುತ್ತೆ. ಸಾಂಪ್ರದಾಯಿಕ ವ್ಯವಸ್ಥೆಯಲ್ಲಿ ಹಿಂದಿನ ಬೆಂಚ್ಗಳಲ್ಲಿ ಕುಳಿತ ವಿದ್ಯಾರ್ಥಿಗಳು ಕಡಿಮೆ ಗಮನ ಪಡೆಯೋ ಸಾಧ್ಯತೆ ಇರುತ್ತೆ. ಸೊ ಈ ವಿಧಾನ ಈ ಸಮಸ್ಯೆಯನ್ನ ತೊಡೆದುಹಾಕತ್ತೆ. ಇನ್ನು ಶಿಕ್ಷಕರು ವಿದ್ಯಾರ್ಥಿಗಳ ಜೊತೆಗೆ ನೇರ ಕಣ್ಣಿನ ಸಂಪರ್ಕವನ್ನು ಸಾಧಿಸಬಹುದು. ಇದು ಕಲಿಕೆಯ ಪರಿಣಾಮವನ್ನ ಹೆಚ್ಚಿಸುತ್ತೆ. ಸ್ಥಾನಾರ್ಥಿ ಶ್ರೀಕುಟ್ಟನ್ ಚಿತ್ರ ಕೇವಲ ಮನರಂಜನೆಗೆ ಸೀಮಿತವಾಗಿಲ್ಲದೆ ಶಿಕ್ಷಣ ಕ್ಷೇತ್ರದಲ್ಲಿ ಸಾಮಾಜಿಕ ಬದಲಾವಣೆಗೆ ಕಾರಣ ಆಗಿದೆ. ಕೇರಳದ ಶಾಲೆಗಳಲ್ಲಿ ಈ ಆಸನ ವ್ಯವಸ್ಥೆಯ ಅಳವಡಿಕೆ ಶಿಕ್ಷಣದ ಗುಣಮಟ್ಟವನ್ನು ಉತ್ತಮಗೊಳಿಸೋ ದಿಶೆಯಲ್ಲಿ ಒಂದು ಪ್ರಗತಿಶೀಲ ಹೆಜ್ಜೆಯಾಗಿದೆ. ಈ ಬದಲಾವಣೆ ಇತರ ರಾಜ್ಯಗಳಿಗೂ ಸ್ಫೂರ್ತಿಯಾಗಬಹುದು. ಆದರೆ ಇದಕ್ಕೆ ಶಿಕ್ಷಕರ ತರಬೇತಿ, ಮೂಲಸೌಕರ್ಯ ಸುಧಾರಣೆ ಮತ್ತು ಶಿಕ್ಷಣ ನೀತಿಯ ಬೆಂಬಲದ ಅಗತ್ಯ ಇದೆ.